ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ, ಥಂಡಿ ಎಲ್ಲ ಕಡಿಮೆ ಆಗಿದೆ. ಇವತ್ತು ನಾನು ಹತ್ತುವರೆ ಆಗಿದೆ ಇವತ್ತು. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ವೀಕ್ ಆಫ್ ಇವತ್ತು, ಮನೆಯಲ್ಲೇ ಇದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆನೇ ಚಿಕನ್ ತಂದು ಇಟ್ಟಿದ್ದಾರೆ. ಅದರದ್ದು ಏನೇನು ಮಾಡೋದು ಅಂತ ನಾನಿನ್ನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ. ಏನು ಮಾಡೋದು ನೋಡಬೇಕು ಇವಾಗ. ಮೊದಲನೇದಾಗಿ ಇವಾಗ ಕಬಾಬ್ ಮಾಡೋಣ, ಅದಕ್ಕೆ ಎಲ್ಲ ಕಲಸಿಟ್ಟು ಕಲಸಿ ಫ್ರಿಜ್ಜಲ್ಲಿ ಇಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಸ್ಪೆಷಲ್ಲಾಗಿ bellulli kabab ಮಾಡ್ತಾಯಿದ್ದೀನಿ. ತುಂಬ ಫೇಮಸ್ ಆಗ್ತಾಯಿದೆ ಇವಾಗ, ಹಾಗಾಗಿ bellulli kabab ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನಿವಾಗ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ಬೇರೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ನಿನ್ನೆ ಹೊಸನಗರ ಜಾತ್ರೆಗೆ ಹೋಗಿದ್ವಿ. ನಿನ್ನೆ ಲಾಸ್ಟ್ ಇತ್ತು ಹೊಸನಗರ ಜಾತ್ರೆ. ಅಲ್ಲಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದಿದ್ದು. ಮತ್ತು ನಮ್ಮ ಅಂಕಿತಂಗೆ ಜಿಲೇಬಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಜಿಲೇಬಿ ತಗೊಂಡು ಬಂದ್ವಿ. ಅವಳಿಗೆ ತುಂಬ ಇಷ್ಟ ಜಿಲೇಬಿ ಅಂದರೆ. ಈರುಳ್ಳಿ ಹೆಚ್ಚಿ ಕಣ್ಣಲ್ಲೆಲ್ಲ ನೀರು ಬಂದಿದೆ. ಇವಾಗ ಕುಕ್ಕರ್ ಒಲೆಗೆ ಇಟ್ಟಿದ್ದೀನಿ. ಒಂದು ಕಡೆ ಬಿರಿಯಾನಿ, ಇನ್ನೊಂದು ಕಡೆ ಚಿಕನ್ ಮಸಾಲ ಮಾಡ್ತಾಯಿದ್ದೀನಿ. ಹೊಸ ಇದು ಗ್ಯಾಸ್ ಸ್ಟವ್ ತಂದಿದ್ದೀವಿ, ಇದ್ರದ್ದು ವಿಡಿಯೋ ಹಾಕ್ತೀನಿ ನಾನು. ಹಾಗೆ ಎರಡೂ ಕಡೆ ಅಡುಗೆ. ಇವಾಗ ಈ ಕಡೆ ಬಿರಿಯಾನಿ ಮಾಡ್ತೀನಿ. ಇದು ಚಿಕನ್ ಮಸಾಲ ಮಾಡೋದಕ್ಕೆ. ಇವಾಗ ಬಿರಿಯಾನಿ ಮಾಡೋದಕ್ಕೆ ಈ ಕಡೆ ಫುಲ್ ರೆಡಿ ಆಗಿದೆ. ಮತ್ತು ಆ ಕಡೆ ಚಿಕನ್ ಮಸಾಲ ಮಾಡೋದಕ್ಕೆ ಅಲ್ಲೂ ರೆಡಿ ಆಗ್ತಾ ಇದೆ. ನಾನು ಡೀಟೇಲ್ ಆಗಿ ಏನು ತೋರಿಸ್ತಾ ಇಲ್ಲ, ಯಾಕಂದರೆ ವಿಡಿಯೋಸ್ ಎಲ್ಲ ಹಾಕಿರೋದೆ, ರೆಸಿಪಿ ವಿಡಿಯೋಸ್ ಹಾಕಿರೋದೇ ಇದು. ಇದು ಮೊನ್ನೆ ನನ್ನ ತಂಗಿಯರೆಲ್ಲ ಬಂದಿದ್ದರು, ಅವತ್ತು ಬಿರಿಯಾನಿ ಮಾಡೋದಕ್ಕೆ ಬಿರಿಯಾನಿ ಪೌಡ್ರ್ ಮಾಡಿದ್ದೆ. ಅದರಲ್ಲೇ ಬಿರಿಯಾನಿ ಪೌಡ್ರು ಸ್ವಲ್ಪ ಮಿಕ್ಕಿತ್ತು, ಅದರಲ್ಲೇ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಪೌಡ್ರ್ ಏನು ಮಾಡ್ಕೊಂಡಿಲ್ಲ. ಮಲ್ಟಿ ಟಾಸ್ಕು ಇವಾಗಂತೂ ಫೋರ್ ಬರ್ನಲ್ದು ಸ್ಟವ್ ತಂದು ಕೊಟ್ಟಿದ್ದಾರೆ. ಬೆಳಗ್ಗೆ ಅಂತೂ ನನಗೆ ಕೆಲಸ ತುಂಬ ಬೇಗ ಆಗಿಬಿಡತ್ತೆ. ನಾಲ್ಕು ಸ್ಟವಲ್ಲೂ ನಾಲ್ಕು ಇಟ್ಟುಬಿಡ್ತೀನಿ, ಬೇಗನೆ ಅಡುಗೆ ಆಗಿಬಿಡತ್ತೆ. ನನಗಂತೂ ತುಂಬ ಖುಷಿ ಆಗತ್ತೆ. ಬೇಗ ಕೆಲಸ ಮಾಡಿಬಿಟ್ಟು ಕೂತ್ಕೊಂಡ್ರೆ ಆಯಿತು.
ಬೇಗ ಏಳಬೇಕು ಅಂತಲೇ ಇಲ್ಲ. ಮೊದಲು ಎರಡು ಸ್ಟವ್ ಇದ್ದವಾಗ ಬೇಗ ಏಳಬೇಕಿತ್ತು, ಆರು ಗಂಟೆ ಐದೂವರೆ ಹಿಂಗೆಲ್ಲ ಏಳ್ತಿದ್ದೆ. ಇವಾಗ ಏಳುವರೆ ಎಂಟು ಗಂಟೆ ಆದರೂ ಪರವಾಗಿಲ್ಲ, ಕೆಲಸ ಬೇಗ ಆಗತ್ತೆ. ಎಲ್ಲ ಕಡೆ ಇಟ್ಟುಬಿಡ್ತೀನಿ, ಹಾಗಾಗಿ ಬೇಗ ಆಗಿಬಿಡತ್ತೆ. ಮೊದಲನೇದಾಗಿ ನಾನು ಒಂದು ಹತ್ತು ಹಸಿ ಮೆಣಸನ್ನು ತಗೊಂಡಿದ್ದೀನಿ, ಹಸಿರು ಮೆಣಸಿದು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಮತ್ತು ನೀವು ಕಸ್ತೂರಿ ಮೇಥಿ ಬೇಕಾದರೂ ಉಪಯೋಗಿಸ್ಬೋದು. ನಾನು ಹಸಿ ಮೆಂತ್ಯ ಸೊಪ್ಪು ಇದ್ದಿತ್ತು, ಹಾಗಾಗಿ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ತುಂಬ ಚೆನ್ನಾಗಾಗತ್ತೆ ಇದು. ಕಸ್ತೂರಿ ಮೇಥಿ ಉಪಯೋಗಿಸಿದ್ರು ಅಡ್ಡಿ ಇಲ್ಲ, ಇದು ಹಸಿಯಾಗಿ ನಾನು ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಕರಿಬೇವು, ಕರಿಬೇವು ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕಸ್ತೂರಿ ಮೇಥಿ ಮತ್ತು ಇದು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಒಂದು ಎರಡು ಪೀಸು ಚಕ್ಕೆ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಏಳೆಂಟು ಪೀಸು ಲವಂಗ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ bellulli kabab ಮಾಡೋದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಜಾರಿಗೆ ಹಾಕ್ಕೊಂಡೆ. ಮಿಕ್ಸಿ ಮಾಡೋಣ ಅಂತ ತಗೊಂಡೋದ್ರೆ ಕರೆಂಟ್ ಇಲ್ಲ, ಲೋಡ್ ಶೆಡ್ಡಿಂಗ್ ಮಾಡಿದ್ದಾರೆ, ಕರೆಂಟ್ ಇಲ್ಲ. ಕರೆಂಟ್ ಬಂದಮೇಲೆ ನಾನು ಮಾಡೋದಕ್ಕೆ ಮಾಡೋದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ ಒಳಗೆ ಇಡ್ತೀನಿ. ಇವಾಗಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ಟೈಮ್ ಆಗೋಗಿದೆ, ಹನ್ನೆರಡುವರೆ ಆಗೋಗಿದೆ. ಹಾಗಾಗಿ ಬಿರಿಯಾನಿ ಒಂದು ಮಾಡಿಬಿಟ್ಟು ಊಟ ಮಾಡ್ತಾ ಇರೋದೆ. ಮತ್ತೆ ಸಿಗ್ತೀನಿ ನಿಮಗೆ. ಇವಾಗ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಬೋನ್ಲೆಸ್ಸು ಇದೆ, ವಿತ್ ಬೋನು ಇದೆ. ಈ ಚಿಕನ್ನಿಗೆ ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇದನ್ನು ಹಾಕ್ಕೊಳ್ತೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಇದ್ರ ಜೊತೆಗೆ ಹಾಕಿ ನೀವು ಗ್ರೈಂಡ್ ಮಾಡ್ಕೋಬೋದು. ಆದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇರೆ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ನಂತರ ಕಾರ್ನ್ಫ್ಲೋರ್ ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತೀನಿ. ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಚಿರೋಟಿ ರವೆ, ಹಾಗೆ ಒಂದು ಒಂದೊಂದೂವರೆ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರು, ಮತ್ತು ಸ್ವಲ್ಪ ಲೆಮನ್ನು ಹಾಕ್ಕೊಳ್ತೀನಿ. ಒಂದು ಅರ್ಧ ಲೆಮನ್ ಹಾಕ್ಕೋಬೇಕು. ಏಯ್ Raavulla, ಹೋಗಿ ಒಂದು ಎಗ್ ತಗೊಂಬ ಹೋಗು, ಫ್ರಿಜ್ ಒಳಗಿದೆ. ಹಾಗೆಯೇ ಒಂದು ನಿಂಬೆಹಣ್ಣು. ನಮ್ಮನೆ Raavulla ಯಾರು ಗೊತ್ತಾ? ಅಂಕಿತ.
Raavulla, ತಗೊಂಬಂದ್ಯಾ <laughs> ಮೊಟ್ಟೆ? ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಒನ್ ಅವರ್ ಇಡ್ತೀನಿ. ಆಮೇಲೆ ಕಬಾಬ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ. Bellulli kabab ಮಾಡೋದಕ್ಕೆ ಎಣ್ಣೆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ ನೋಡಿ. ಫ್ರಿಜ್ ಒಳಗಿಟ್ಟು ಒನ್ ಅವರ್ ಆಗಿದೆ. ಇವಾಗ ಕಬಾಬ್ ಮಾಡೋಣ. ಕಲ್ಲರು ತುಂಬ ಚೆನ್ನಾಗಿ ಬಂದಿದೆ. ಅದು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದಿಷ್ಟು ಹಾಕಿರೋದಕ್ಕೆ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಹೇಗೆ ಬರುತ್ತೆ ನೋಡಬೇಕು. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟಾಗಿ, ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ. ಒಂಚೂರು ತಿಂದು ನೋಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದ್ರ ಒಳಗಡೆ ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ತುಂಬಾ ಚೆನ್ನಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ. ನೋಡಿದ್ರಲ್ವ Bellulli kabab ಹೇಗೆ ಮಾಡೋದು ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ, ನೀವು ತುಂಬಾ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇದು ಫೋರ್ ಬರ್ನಲ್ಲದು ಗ್ಯಾಸ್ ಸ್ಟವ್ ತಗೊಂಡು ಬಂದಿದ್ದು ವಿಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Take care, bye.
ಇವತ್ತು ಹೊಸ ಗ್ಯಾಸ್ ಒಲೆ ನೋಡಿ, ಫೋರ್ ಬರ್ನಲ್ದು. ಇದೊಂಥರ ಹೊಸ ಟೈಪ್ ಇದೆ. ಈ ಒಲೆ ಒಂದು ಸ್ಟೆಪ್ ಮೇಲ್ಗಡೆ ಇದೆ, ಸ್ಟೆಪ್ ಥರನೇ ಕಾಣಿಸುತ್ತೆ ನೋಡಿ. ಎರಡು ಎರಡು ಒಲೆ ಕೆಳಗಡೆ, ಇನ್ನೆರಡು ಮೇಲ್ಗಡೆ ಇದೆ. ಇವಾಗಷ್ಟೇ ಪೂಜೆ ಮಾಡಿ ಹಾಲಿಟ್ಟಿದ್ದೀನಿ.